ಕಡೆಗೂ ಕನ್ನಡಿಗರ ಎದುರು ಮಂಡಿ ಊರಿದ್ದಾರೆ ಫೋನ್ ಪೇ ಸಿಇಒ. ಕನ್ನಡಿಗರ ಬೇಷರತ್ ಕ್ಷಮೆ ಯಾಚಿಸಿದ್ದಾರೆ ಫೋನ್ ಪೇಯ ಸಿಇಒ ಸಮೀರ್ ನಿಗಮ್. ಭಾರತದ ಡಿಜಿಟಲ್ ಪಾವತಿ ಆಪರೇಟರ್ ಫೋನ್ ಪೇ ಸಿಇಒ ಸಮೀರ್ ನಿಗಮ್ ಕ್ಷಮೆ ಯಾಚಿಸಿದ್ದಾರೆ. ಕರ್ನಾಟಕ ಮೀಸಲಾತಿ ಮಸೂದೆ ಬಗ್ಗೆ ತನ್ನ ಅಭಿಪ್ರಾಯವನ್ನ ಹೇಳಿದ್ರು. ಕನ್ನಡಿಗರಿಗೆ ಉದ್ಯೋಗ ಮೀಸಲು ನಾಚಿಗೇಡು ಅಂತ ಹೇಳ್ಕೊಂಡಿದ್ರು ಹೇಳಿದ್ರು ಸಮೀರ್ ನಿಗಮ್. ಇದಾದ ಬಳಿಕ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಸಮೀರ್ ನಿಗಮ್. ಕನ್ನಡಿಗರು ಈಗ ರೊಚ್ಚಿಗೆದ್ದು ಫೋನ್ ಪೇ ಅಪ್ಲಿಕೇಶನ್ ಅನ್ನೇ ಅನ್ಇನ್ಸ್ಟಾಲ್ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಸಹ ಫೋನ್ ಪೇಯ ಬ್ರ್ಯಾಂಡ್ ಅಂಬಾಸಿಡರ್ ತೋರಿರೋ ಎಚ್ಚರಿಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ ಸುದೀಪ್. ಇನ್ನು ಫೋನ್ ಪೇಯ ಅಂಬಾಸಿಡರ್ ಸುದೀಪ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಸರ್ಕಾರದ ಕಂಡೀಷನ್ಸ್ಗೆ ಒಪ್ಪಿದ್ರೆ ಮಾತ್ರ ಕಾಂಟ್ರಾಕ್ಟ್ ಅಂದಿದ್ದ ಕಿಚ್ಚ ಈಗ ಎಚ್ಚರಿಕೆ ಕೊಟ್ಟಿದ್ದಾರೆ ಫೋನ್ ಪೇ ಸಿಇಒ ಸಮೀರ್ ನಿಗಮ್ಗೆ. ಕನ್ನಡಿಗರ ಆಕ್ರೋಶಕ್ಕೆ ಈಗ ಕನ್ನಡಿಗರ ಆಕ್ರೋಶಕ್ಕೆ ಈಗ ಬೆಚ್ಚಿ ಬಿದ್ದಿದ್ದಾರೆ. ಮಾತಿಗೆ ಕ್ಷಮೆ ಕೇಳಿದ್ದಾರೆ ಸಮೀರ್ ನಿಗಮ್. ಕರ್ನಾಟಕ ಮತ್ತು ರಾಜ್ಯ ಜನರನ್ನ ಕೂಡ ಅವಮಾನಿಸಿರೋದು, ಅದು ಅವಮಾನ ಅವಮಾನಿಸೋದು ನನ್ನ ಉದ್ದೇಶ ಆಗಿರ್ಲಿಲ್ಲ. ನನ್ನ ಅಭಿಪ್ರಾಯ ಯಾರದ್ದಾದ್ರೂ ಭಾವನೆಗಳಿಗೆ ನೋವುಂಟು ಮಾಡಿದ್ರೆ ಕ್ಷಮೆ ಕೇಳ್ತೀನಿ, ನಾನು ನಿಜವಾಗಿಯೂ ಕೂಡ ಕ್ಷಮೆ ಯಾಚಿಸ್ತೀನಿ ಅಂತ ಸಮೀರ್ ಎಕ್ಸ್ ನಲ್ಲಿ ಪೋಸ್ಟ್ ಮಾಡೋ ಮೂಲಕ ಕ್ಷಮೆ ಯಾಚಿಸಿದ್ದಾರೆ. ಕನ್ನಡಿಗರಿಗೂ ಕೆಲಸ ಕಟ್ ಕೊಟ್ಟಿದ್ದೀವಿ ಅಂತ ಟ್ವೀಟ್ ಮಾಡಿ ನಿಗಮ್ ಕ್ಷಮೆ ಯಾಚಿಸಿದ್ದಾರೆ. ಏನು ಕನ್ನಡಿಗರ ಮೀಸಲಾತಿಯ ಬಗ್ಗೆ ಆಕ್ರೋಶವನ್ನ ಹೊರಹಾಕಿದ್ರು, ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ, ನಾಚಿಗೇಡು ಅಂತ ಮಾತನಾಡಿರ್ತಾರೆ. ಇದರಿಂದಾಗಿ ಕನ್ನಡಿಗರು ರೊಚ್ಚಿಗೆದ್ದು ಫೋನ್ ಪೇ ಅಪ್ಲಿಕೇಶನ್ ಅನ್ನೇ ಅನ್ಇನ್ಸ್ಟಾಲ್ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಫೋನ್ ಪೇಯ ಬ್ರ್ಯಾಂಡ್ ಅಂಬಾಸಿಡರ್ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಸುದೀಪ್ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ. ಸರ್ಕಾರದ ಕಂಡೀಷನ್ಸ್ಗೆ ಒಪ್ಪಿದ್ರೆ ಮಾತ್ರ ಕಾಂಟ್ರಾಕ್ಟ್ ಅಂದಿದ್ದಾರೆ ಈಗ ಕಿಚ್ಚ ಸುದೀಪ್.